ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂದರೆ, ಸೊ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮೇಡಮ್ ನಮ್ದು ಯಾವಾಗ, ನಮ್ಮ ಡಿಸ್ಟ್ರಿಕ್ ಇದು, ನಮ್ಮ ಡಿಸ್ಟ್ರಿಕ್ ಇದು, ನಮ್ಮದು ರಿಸಲ್ಟ್ ಬಂದಿಲ್ಲ ಮ್ಯಾಮ್, ಯಾವಾಗ ಮ್ಯಾಮ್ ನಮ್ಮದು ರಿಸಲ್ಟು, ನಾವು ಕೂಡ ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲೈ ಮಾಡಿದ್ದೀವಿ ಅಂತ ಕೇಳ್ತಾ ಇದ್ರಿ. ನೋಡಿ, ಇವತ್ತು ಲೀಸ್ಟ್ ಬಂದಿದೆ, ಓಕೆನಾ? ಯಾವ ರೀತಿ ಹೆಂಗೆ ಡೌನ್ಲೋಡ್ ಮಾಡ್ಕೊಳೋದು ಅದನ್ನು ಕೂಡ ಹೇಳ್ಕೊಡ್ತೀನಿ. ಅದೇ ರೀತಿ ಲೀಸ್ಟ್ ಬಂದಿದೆ, ಎಲ್ಲ ಲೀಸ್ಟು ಕೂಡ ಬಂದಿದೆ ನೋಡಿ. Provisional merit list candidate for the selection guest lecture, guest teacher or guest lecturer ಅಂತ ಇದೆ. ಇದು ಬಂದುಬಿಟ್ಟು, ಸೊ ಇದು ಡಿಸ್ಟ್ರಿಕ್ಟ್ ಬಂದುಬಿಟ್ಟು ಇದು ಮೈಸೂರು. ಮೈಸೂರಲ್ಲಿ 66 ಹೈಯೆಸ್ಟ್ ಇದೆ, ಓಕೆನಾ? ಮೈಸೂರು ಡಿಸ್ಟ್ರಿಕ್ಕಿಂದಿದು. ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳೋದು ಅದನ್ನು ಹೇಳ್ಕೊಡ್ತೀನಿ, ಓಕೆನಾ? ಗೊತ್ತಿಲ್ಲದೆ ಇರೋರಿಗೆ ಮಾತ್ರ ಡೌನ್ಲೋಡ್ ವೀಡಿಯೋ. ಇವತ್ತು ಬಿಟ್ಟಿದ್ದಾರೆ, ಎಲ್ಲ ಡಿಸ್ಟ್ರಿಕ್ಕಿಂದ ಬಿಟ್ಟಿದ್ದಾರೆ. ಬಟ್ ನಾನಿಲ್ಲಿ ಮೈಸೂರು ಡಿಸ್ಟ್ರಿಕ್ಕಿಂದ ಅಷ್ಟೇ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ ಈ PDFನ್ನು. ಇಲ್ಲಿ ನೋಡ್ಬೋದು ನೀವು, ಕಲಬುರ್ಗಿ ಇದೆ, ಕೊಡಗು ಇದೆ, ಕೋಲಾರ ಇದೆ, ಕೊಪ್ಪಳ ಇದೆ, ಮಂಡ್ಯ ಇದೆ, ಮೈಸೂರು ಇದೆ, ರಾಯಚೂರು ಇದೆ, ರಾಮನಗರ, ಎಲ್ಲ ಡಿಸ್ಟ್ರಿಕ್ಕು ಕೂಡ ಕೊಟ್ಟಿದ್ದಾರೆ. ನೀವೇನು ಮಾಡಬೇಕು? ಸೊ ಅತಿಥಿ ಶಿಕ್ಷಕರ ಫಲಿತಾಂಶ 2025 ಅಂತ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ. ಈಗ ನಂದು ಯಾವ ಡಿಸ್ಟ್ರಿಕ್ಕು, ಶಿವಮೊಗ್ಗ ಅಂತ ಹಿಡ್ಕೊಳ್ಳಿ. ಶಿವಮೊಗ್ಗ ಡಿಸ್ಟ್ರಿಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಶಿವಮೊಗ್ಗ ಪೇಜ್ ಓಪನ್ ಆಗುತ್ತೆ. ಎಷ್ಟು ಹೈಯೆಸ್ಟಪ್ಪ ಅಂದರೆ 72 ಹೈಯೆಸ್ಟ್ ಇದೆ. ಸೊ ಎಲ್ಲದನ್ನು ಕೂಡ ಲೀಸ್ಟನ್ನು ಕೊಟ್ಟಿದ್ದಾರೆ. ಅದೇ ರೀತಿ ತುಮಕೂರವರು ತುಮಕೂರನ್ನ ಕ್ಲಿಕ್ ಮಾಡಿದರೆ ಈ ರೀತಿ ರಿಸಲ್ಟ್ ಬರುತ್ತೆ. ತುಮಕೂರಲ್ಲಿ ಹೈಯೆಸ್ಟ್ ಬಂದುಬಿಟ್ಟು 67 ಆಗಿದೆ. ಇದೇ ರೀತಿ ಎಲ್ಲ ಡಿಸ್ಟ್ರಿಕ್ಕನ್ನು ಕೂಡ ಅವೈಲೇಬಲ್ ಇದೆ. ನಿಮಗೆ ಕಷ್ಟ ಆದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ ಫ್ರೆಂಡ್ಸ್, ಅಲ್ಲೋಗಿ ಬೇಕಾದ್ರೆ ನಿಮಗೆ ಚೆಕ್ ಮಾಡ್ಕೋಬೋದು. ಸೊ ಇದು ಡೈರೆಕ್ಟ್ ಲಿಂಕೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, ಈ ಥರ ಡಿಸ್ಟಿಕ್ಕನ್ನು ತೋರಿಸುತ್ತೆ. ಹಾಗಾಗಿ ನೀವು ವರಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಲಿಂಕನ್ನೇ ಹಾಕಿರ್ತೀನಿ. ಇವತ್ತು ರಿಸಲ್ಟ್ ಬಂದಿದೆ, ಯಾರ್ದು ಎಷ್ಟು ಎಷ್ಟು ಬಂದಿದೆ ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಡಿಸ್ಟಿಕ್ಕು ರೋಲ್ ನಂಬರ್ ಕೊಟ್ಟಿದ್ದಾರೆ, ಸೆಕ್ಯೂರ್ಡ್ ಮಾರ್ಕ್ಸ್ ಕೊಟ್ಟಿದ್ದಾರೆ, ಮತ್ತು ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದನ್ನು ಕೂಡ ನೀವು ನೋಡ್ಕೋಬೋದು. ಓಕೆ, ನಿಮ್ಮ ರಿಜಿಸ್ಟ್ರ್ ನಂಬರ್ ಏನಿದೆನೋ ಅದನ್ನು ಬೇಕಾದ್ರೆ ನೀವು ಚೆಕ್ ಮಾಡಿ. ನಿಮ್ಮದು ಹುಡ್ಕೋಕ್ಕಾಗಲ್ಲ ಅಂದರೆ ಇಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಅಲ್ಲಿ ಸರ್ಚ್ ಅಂತ ಇರುತ್ತೆ. ಸೊ ಅಲ್ಲಿ ಹೋಗ್ಬೇಕಾದ್ರೆ PDFಲ್ಲಿ ಸಿಗಲ್ಲ ಅದು, ಓಕೆನಾ? ನೀವು WPS ಆಫೀಸಲ್ಲಿ ಓಪನ್ ಮಾಡ್ಕೊಂಡಾಗ ಅಲ್ಲಿ ಬೇಕಾದ್ರೆ ಟ್ರೈ ಮಾಡ್ಬೋದು. ಇವತ್ತು ಬಿಟ್ಟಿದ್ದಾರೆ ನೋಡಿ, ಎಲ್ಲದನ್ನು ಪ್ರತಿಯೊಂದನ್ನು ಕೂಡ ಎಲ್ಲ ಜಿಲ್ಲೆನೂ ಕೂಡ ಬಿಟ್ಟಿದ್ದಾರೆ, ಪ್ರತಿಯೊಂದು ಡಿಸ್ಟಿಕ್ಕನ್ನು ಕೂಡ ಬಿಟ್ಟಿದ್ದಾರೆ. ಹಾಗಾಗಿ ಪ್ರತಿಯೊಂದು ಡಿಸ್ಟಿಕ್ಕಿಂದ ಕೂಡ ಇವತ್ತು ಚೆಕ್ ಮಾಡ್ಕೊಳ್ಳಿ. ಮೇಡಮ್ ಲಿಂಕ್ ಬೇಕು ಅನ್ನೋರು ಮೇಡಮ್ ಲಿಂಕ್ ಬೇಕು ಅಂತ ಹೇಳಿ ಏನು ಮಾಡಿ ಇದು ಮಾಡಿ. ಅದೇ ರೀತಿ ಕಮೆಂಟ್ ಮಾಡಿ. ಅದೇ ರೀತಿ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಪುಸ್ತಕಗಳು ಕೂಡ ಅವೈಲಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಅದೇ ರೀತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೂಡ ಹಾಕಿರ್ತೀನಿ, ಅಲ್ಲೋಗೂ ಕೂಡ ನೀವು ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಇದೇ ರೀತಿ ಅಪ್ಡೇಟ್ ಬರ್ತಾ ಹೋಗುತ್ತೆ ನಮ್ಮ ಚಾನಲಿಂದ. ಸೊ ನೀವು ಏನು ಮಾಡಬೇಕು, ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಹೋಗಿ. Keep watching my channel. ಯಾಕೆಂದರೆ ಒಂದು ಸಲ ಸಬ್ಸ್ಕ್ರೈಬ್ ಆದರೆ ನೀವು ಮತ್ತೆ ಪದೇ ಪದೇ ಬಂದು ಹುಡ್ಕೋ ಅವಶ್ಯಕತೆ ಇರಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care.